ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ. ಆ್ಯಂಡ್ ಇದು ಶಿವರಾತ್ರಿ ಹಬ್ಬದ ವ್ಲಾಗ್. ಆ್ಯಂಡ್ ತುಂಬಾ ತಡವಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಕ್ಷಮೆ ಇರಲಿ. ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಸಮಯ 6 ಗಂಟೆ, ಪೂಜೆ ಆಗಿದೆ.
ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಎಲ್ಲರ ಥರನೇ ನಾನು ಕೂಡ ಬೆಳಗಿನ ಜಾವ ಬೇಗ ಎದ್ದು ಸೂರ್ಯ ಹುಟ್ಟಕ್ಕೆ ಮುಂಚೆ ಮನೆಯೆಲ್ಲ ಶುದ್ಧಿ ಮಾಡಿ, ಸ್ನಾನ ಮಾಡಿ, ಮನೆಯಲ್ಲಿ ತೃಪ್ತಿಯಿಂದ ನೆಮ್ಮದಿಯಿಂದ ಪೂಜೆ ಮಾಡಿದೆ. ಆ್ಯಂಡ್ ಬೆಳಗಿನ ಜಾವ ಸೂರ್ಯ ಹುಟ್ಟಕ್ಕೆ ಮುಂಚೆ ದೀಪ ಹಚ್ಚಿದ್ರೆ ಅದರಲ್ಲಿರೋಂಥ ನೆಮ್ಮದಿನೇ ಬೇರೆ. ಆ್ಯಂಡ್ ಹಬ್ಬ ಅಂತೂ ತುಂಬ ಸಾಧಾರಣವಾಗಿ ಮಾಡ್ತಿದ್ದೀವಿ. ಮನೇಲಿ ಪೂಜೆ ಮಾಡಿ ಒಂದು ಸ್ವಲ್ಪ ಏನೋ ಸಿಹಿ ಮಾಡ್ಕೊಂಡು ತಿಂದ್ವಿ ಅಷ್ಟೇ.
ಹಲೋ, ಹಾಯ್ ಎವ್ರಿವಾನ್, ನಾವು welcome back to Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ರೆಡಿ ಎಲ್ಲ ಆಯ್ತು, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. Let's go. Pappu smile smile ಮಾಡು, ಸ್ಮೈಲ್ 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 ಕೊಡು, ಸ್ಮೈಲ್ ಕೊಡು, ಡಲ್ ಆಗಿದೆಯಾ? ಸ್ಮೈಲ್ ಹಾಯ್ ಮಾಡು.
ಹ್ಯಾಪಿ
ಶಿವರಾತ್ರಿ.
ಶಿವರಾತ್ರಿ.
ಬಾ.
ಆವಾಹಯಾಮಿ ಓಂ ಭೂರ್ಭುವಃ ಸ್ವಃ. ವರುಣಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆವಾಹಯಾಮಿ ಪೃಥಿವ್ಯಾತ್ಮೇ ನಮಃ. ಅಶ್ವಿನಿ ಶತೈನಿ ಭವಂತು. ಮಹಾಗಣಪತೇ ನಮಃ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಪ್ರಸೀದ ಪ್ರಸಾದಂ.
ಅಯ್ಯಯ್ಯೋ, ಅಮ್ಮ ಅಮ್ಮ, ಮತ್ತೆ
ಅಯ್ಯೋ ತಮ್ಮಮ್ಮ ಚೆನ್ನಾಗಿ ಕಾಣಿಸ್ತಾಳೆ ಅಂತ ಇಕ್ಕಿದ ಮಕ್ಕದ ಇಕ್ತಾನೆ ಅವಳು ಅವಳು.
ಕೊಡಲ್ಲ ರೀ, ಒಂದೊಂದ್ಸರಿ ಕೇಳಿದ್ರು.
ಏ ಕೇಳಿದ್ರು ಕೊಡಲ್ಲ, ಹೋಗಂತಾಳ ಅವಳು.
ಕೇಳಿ ಕೇಳಿ.
ಬಂಗಾರಿ.
ನಂಗೆ ಜಾಸ್ತಿ ಕೊಟ್ಲು ಅಲ್ಲಮ್ಮ. ಅಬ್ಬಾ, ಸಾರ್ಥಕ ಆಗೋಯ್ತು ಕಣೆ. ಅಜ್ಜಿ ಬೆಡ್ಶೀಟ್ ಎತ್ಕೊಂಡು ಹೆಂಗ್ ಹೊಚ್ಕೊಂತಾಳೆ ಗೊತ್ತಾ ಅಜ್ಜಿ ಅವಳಿಗೆ ಹಿಂಸೆ ಆದ್ರೆ? ಹ್ಞೂ, ಅವಳೇ ಹೊಚ್ಕೊಂತಾಳೆ. ಅಮ್ಮ, ಏನೋ ಲವ್ ಹುಟ್ಟು ಬಿಟ್ಟೈತೆ ಏನೋ. ಅಯ್ಯ, ಹೊಚ್ಕೊಂತಾಳೆ ಇವಾಗ ಒಂದೊಂದ್ಸರಿ.
ಅಂದ್ರೆ.
And this was the next day early morning, and ನಾನು ಹಬ್ಬದ ದಿನ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅರ್ಲಿ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ, not a early morning, it's a morning, fresh up ಆಗಿ ಬಂದು ನಾನು ಸನ್ಲೈಟನ್ನ ಎಂಜಾಯ್ ಮಾಡಬೇಕು ಅಂತ ಇದ್ದೀನಿ. ಬುಕ್ಸ್ ಕೂಡ ಇಟ್ಕೊಂಡಿದ್ದೀನಿ. ಯಾಕೆ ಏನು ಮತ್ತೆ ಹೇಳ್ತೀನಿ. ಫಸ್ಟ್ ನಾನು ಸನ್ಲೈಟನ್ನ ಎಂಜಾಯ್ ಮಾಡಬೇಕು. ಯಾಕೆ ಮಾರ್ನಿಂಗ್ ಸನ್ಲೈಟ್ ಒಳ್ಳೇದು, ಇಂಪಾರ್ಟೆಂಟ್ ಯಾಕೆ ಅಂತ ಹೇಳ್ಬಿಡ್ತೀನಿ. Morning natural sunlight helps your body produce vitamin D. Vitamin ಡಿನ produce ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. And early morning sunlight can be good for your health. ಹೆಲ್ತ್ಗೆ ತುಂಬಾ ಒಳ್ಳೆಯದು. It can helps you sleep better, ಒಳ್ಳೆ ನಿದ್ದೆ, boost your mood and increase your energy ಲೆವೆಲ್ಸ್ನ increase ಮಾಡುತ್ತೆ. ನಮ್ಮ ಎನರ್ಜಿನ ಬೂಸ್ಟ್ ಮಾಡೋದ್ರಿಂದ ನಾವು ತುಂಬ ಎನರ್ಜೆಟಿಕ್ ಆಗಿ ತುಂಬ ಒಳ್ಳೆ ಮೂಡಲ್ಲಿ ಇರ್ತೀವಿ. That's why morning sunlight is very very important. And sure, ಈಗ ಕೆಲವೊಬ್ರು ಅನ್ಕೋಬೋದು, ಏನಪ್ಪಾ ಬುಕ್ ಇಟ್ಕೊಂಡು ತುಂಬ ಓದಾಕ್ತಾ ಇದ್ದಾಳೆ, ಮಾಡಾಕ್ತಾ ಇದ್ದಾಳೆ ಅಂತ, ಅಂಡ್ ಓದೋ ಟೈಮಲ್ಲಿ ಓದ್ಲಿಲ್ಲ, ಈಗ ಓದ್ತಿದ್ದಾಳೆ ಅಂತ. ಅಂಡ್ ಖಂಡಿತ ನಾನು ಒಪ್ಕೊಂತೀನಿ, ಈ ಬುಕ್ಸು ಓದೋದು ಅದರಿಂದ ನಾನು ತುಂಬಾನೇ ದೂರ. ಅದು ಯಾರೇನೇ ಅನ್ಕೋಬೋದು. ಅಂಡ್ ನನ್ನ ಹಣೆ ಬರದಲ್ಲಿ ಅದು ಬರ್ದಿಲ್ಲ. ಬಟ್ ನಾನು ಅದರಿಂದ ತುಂಬಾನೇ ದೂರ ಇದ್ದೆ. ಏನಾದರೂ ಓದಿದ್ರು ಹೆಡ್ಲೈನ್ಸ್ ಬಿಟ್ಟರೆ ಬೇರೆ ಏನೂ ಓದ್ತಾ ಇರಲಿಲ್ಲ ಪೇಪರಲ್ಲಿ. ಓದೋ ವಿಚಾರದಲ್ಲಿ ನಾನು ತುಂಬಾನೇ ದೂರ ಆ್ಯಂಡ್ ನನಗದು ಬಂದೂ ಇಲ್ಲ. ಆ್ಯಂಡ್ ಈಗ ಕುತ್ಕೊಂಡು ಓದ್ತಿದ್ದೀನಿ ಅಲ್ಪ ಸ್ವಲ್ಪ ಅಂದರೆ only because of my husband. And ಇದು ಅವ್ರು ತುಂಬ ಹೇಳ್ತಾರೆ, ಬುಕ್ಸ್ ಓದು, ಜನರಲ್ ನಾಲೆಜ್ನ ತಿಳ್ಕೊ, ಇಂಪಾರ್ಟೆಂಟ್ಸ್ ಬುಕ್ಸನ್ನ ಕಲೆಕ್ಟ್ ಮಾಡಿ ಓದಿ ತಿಳ್ಕೊ, ಜನರಲ್ ನಾಲೆಜ್ನ ಬೆಳೆಸ್ಕೊ, ಮಕ್ಳಿಗೂ ಹೇಳ್ಕೊಡು ಅಂತ ತುಂಬ ಹೇಳ್ತಾರೆ. ಬಟ್ ನಾನು ಅಂದರೂ ತುಂಬ ನೆಗ್ಲೆಕ್ಟ್ ಮಾಡ್ತೀನಿ, ಓದಲ್ಲ, ಬೇರೆ ಅದು ಇದು ಆ್ಯಕ್ಟಿವಿಟೀಸ್ ಅಂತಲೇ ಇರ್ತೀನಿ. ಬಟ್ ಅಂದರೂ ನನ್ನ ಲೈಫಲ್ಲಿ ಇಲ್ಲ ತಿಳ್ಕೊಬೇಕು ಅಂದ್ಬಿಟ್ಟು ನಾನು ಕೆಲವೊಂದು ಬುಕ್ಸ್ ಓದ್ತೀನಿ. ಪ್ರೆಷರ್ ಮೇಲೆ ಒಂದು ಸುಧಾಮೂರ್ತಿ ಅವ್ರದ್ದು ನನಗೆ ತುಂಬ ಫೇವ್ರೆಟ್ ಆ್ಯಂಡ್ ನನ್ನ ಇನ್ಸ್ಪಿರೇಷನ್. ಆ್ಯಂಡ್ ನನ್ಗೆ ಅವ್ರಂದರೆ ತುಂಬ ಇಷ್ಟ. ಅವ್ರ ಮಾತು, ಅವರು ಬೆಳೆದು ಬಂದಂಥ ರೀತಿ ಆ್ಯಂಡ್ ಅವರು ಅಚೀವ್ ಮಾಡಿದಂಥ ರೀತಿ, and I am big fan of her. So ಹಂಗಾಗಿ ಸುಧಾಮೂರ್ತಿ ಅವ್ರದ್ದು ಒಂದು ಬುಕ್ಕನ್ನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಟ್ರಸ್ಟ್ ಮೀ, ನಾನು ಅದನ್ನು ಒಂದು 90% ಓದ್ಬಿಟ್ಟಿದ್ದೀನಿ. ಅದೊಂದೇ ಬುಕ್ಕೆ ಅಷ್ಟು ಪ್ರಾಪರಾಗಿ ಓದಿರೋದು, ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಓದಿರೋದು. ಆ್ಯಂಡ್ ಇನ್ನೊಂದು ಎರಡು ಬುಕ್ ಇದೆ. ಇನ್ನೊಂದು ಮಹಾಭಾರತದ್ದು, ಭಗವದ್ಗೀತಾದ್ದು, ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದಂಥದ್ದು. ಅದನ್ನ ಓದಿ ಮಕ್ಕಳಿಗೆ ಹೇಳ್ಕೊಡು, ನೀನು ಅದು ಕ್ಲೀನಾಗಿ ಓದಿ ಅದ್ರದ್ದು ಅರ್ಥ ಮಾಡ್ಕೊ, ತಿಳ್ಕೊ ಕ್ಲೀನಾಗಿ ಅಂದ್ಬಿಟ್ಟು ನನಗೆ ತಂದ್ಕೊಟ್ಟಿದ್ದಂಥದ್ದು. ಬಟ್ ನಾನು ಅದನ್ನು ಒಂದು 10% ಕೂಡ ಓದಿಲ್ಲ. ಖಂಡಿತವಾಗ್ಲೂ ಓದಬೇಕು. ನನಗೆ ಓದೋ ಅಷ್ಟು ಟೈಮ್ ಸಿಗ್ತಿಲ್ಲ. ಏನೋ ಒಂದು ಕೆಲಸ ಇರುತ್ತೆ ಅಥವಾ ಬೇರೆ ಏನೋ ಇರುತ್ತೆ. ಫ್ರೀಯಾಗಿ ಯಾವುದೂ ಡಿಸ್ಟರ್ಬ್ ಇಲ್ಲದೆ ಓದೋದಿಕ್ಕೆ ಆಗ್ತಾನೇ ಇಲ್ಲ. ಬಟ್ ಖಂಡಿತವಾಗ್ಲೂ ಫ್ರೀ ಮಾಡಿಕೊಂಡು ಆದಷ್ಟು ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಇನ್ನೊಂದು ಬುಕ್ ಬಂದು ಅಟೋಮೆಟಿಕ್ ಹ್ಯಾಬಿಟ್ಸ್ ಅಂತ. ನಾನು ಇಲ್ಲಿ ಯಾರೋ ಒಬ್ಬರು ಇನ್ಫ್ಲೂಯೆನ್ಸರ್ ಹೇಳಿದ ನೆನಪು. ಈ ಬುಕ್ಕು ತುಂಬ ಚೆನ್ನಾಗಿದೆ ಆ್ಯಂಡ್ ಈ ಬುಕ್ ಓದೋರ ಲೈಫ್ ತುಂಬ ಬದಲಾಗತ್ತೆ ಅಂತ ಕೇಳಿದೆ. ಸೊ ಹಂಗಾಗಿ ತಗೊಂಡು ಒಂದೊಂದು ಕೆಲವೊಂದು ಹೆಡ್ಲೈನ್ಸ್ ಎಲ್ಲ ಓದಿದೆ. ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಲೈಫ್ ಅಂದರೆ ಇಷ್ಟು ಪರ್ಫೆಕ್ಷನ್ ಆಗಿರಬೇಕು ಅಂತ ಆ ಬುಕ್ ಓದ್ಮೇಲೆ ಗೊತ್ತಾಯಿತು. ಅದರಲ್ಲಿರುವಂಥದ್ದನ್ನು ನಮ್ಮ ಲೈಫ್ಗೂ ಕೂಡ ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೋಡೋಣ. ಆ್ಯಂಡ್ ಸ್ವಲ್ಪ ನೈಟು ನೆನೆಸಿಟ್ಟಿರುವಂಥ ಡ್ರೈ ಫ್ರೂಟ್ಸನ್ನ ತಿನ್ಕೊಂಡೆ. ಆ್ಯಂಡ್ ಅವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಡಿಫ್ರೆಂಟಾಗಿ ಆ್ಯಂಡ್ ತುಂಬ ಟೇಸ್ಟಿಯಾಗಿರುವಂಥ ಕ್ಯಾರೆಟ್ ರೈಸ್ ಮಾಡ್ತಿದ್ದೀನಿ. ಆ್ಯಂಡ್ ಕ್ಯಾರೆಟ್ ರೈಸ್ ಮಾಡೋದಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ಕ್ಯಾರೆಟ್ ಹಾಗೂ ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿನ ತಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅನ್ನ ಕೂಡ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಕ್ಯಾರೆಟ್ ಕೂಡ ಫ್ರೆಶ್ ಆಗಿರುವಂಥದ್ದನ್ನು ತಗೊಂಡು ಈಗ ಕ್ವಿಕ್ಕಾಗಿ ಕ್ಯಾರೆಟ್ ರೈಸ್ ಮಾಡೋಣ, ತುಂಬ ರುಚಿಯಾಗಿರುತ್ತೆ. ಕಡಾಯಿ ಇಟ್ಟು ಕಡಾಯಿಗೆ ನಾನೊಂದು 2 ಸ್ಪೂನಷ್ಟು ತುಪ್ಪನ ಹಾಕ್ಕೊತಿದ್ದೀನಿ. ನಿಮಗೆ ತುಪ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾನು ಇದಕ್ಕೆ ಒಂದು 3 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು 2 ಏಲಕ್ಕಿ, ಒಂದು 2 ಪಲಾವ್ ಎಲೆನ ಹಾಕ್ಕೊತಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಒಂದೇ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ಪೈಸಸ್ ಸ್ವಲ್ಪ ಫ್ರೈ ಆದಮೇಲೆ ಖಾರಕ್ಕೆ ಬೇಕಾದಷ್ಟು ಹಸಿರು ಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಕೂಡ ಹಾಕ್ಕೊತಿದ್ದೀನಿ. ಸ್ವಲ್ಪ ಅದು ಅಲ್ಲಿರುವಂತಹ ರಾ ಸ್ಮೆಲ್, ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ನಾನು ಈ ಟೈಮಲ್ಲಿ ಹಾಕ್ಕೊತಿದ್ದೀನಿ. ಆ್ಯಂಡ್ ಒಂದು 2 ಈರುಳ್ಳಿ ಆದರೆ ಸಾಕು, ಒಂದು 2-3 ಜನಕ್ಕಾದರೆ. ಆ್ಯಂಡ್ ಒಂದು 2 ಈರುಳ್ಳಿನ ಹಾಕ್ಕೊಂಡು ಇದಕ್ಕೆ ಒಂಚೂರು ಕರಿಬೇವನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಆ್ಯಂಡ್ ಒಂಚೂರು ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ಬಟಾಣಿ ಇತ್ತು, ಹಸಿ ಬಟಾಣಿ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಫ್ರೆಶ್ ಆಗಿ ಕ್ಯಾರೆಟ್ ತುರಿದಿರೋ ಅಂಥದ್ದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಈ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆ್ಯಂಡ್ ಇದರಲ್ಲಿರೋಂಥ ರಾ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡು ಆ್ಯಂಡ್ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ರೆ ರೈಸ್ ತುಂಬ ರುಚಿಯಾಗಿ ಬರುತ್ತೆ. ಸೊ ಹಂಗಾಗಿ ಇದನ್ನು ಸಾಫ್ಟ್ ಆಗೋವರೆಗೂ ಕುಕ್ ಆಗಲಿ ಅಂದ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಒಂದು 10-15 ಮಿನಿಟ್ಸ್ ಒಂದು ಸ್ವಲ್ಪ ಇದನ್ನು ಬೇಯಕ್ಕೆ ಬಿಡ್ತೀನಿ. ಆಗಾಗ ಕಲಿಸ್ಕೊತಾ ಇರ್ತೀನಿ.
ಆ್ಯಂಡ್ ಅದ್ರ ಜೊತೆಗೆ ನನ್ನ ಮನೆಯಲ್ಲಿ ಎಲ್ಲರಿಗೂ ಕಫ, ಕೋಲ್ಡ್ ಎಲ್ಲ ಆಗ್ಬಿಟ್ಟಿದೆ, ಮಕ್ಕಳಿಗೆ, ನಮಗೆ ಎಲ್ಲ. ಸೊ ಹಂಗಾಗಿ ಬೆಳಗ್ಗೆನೆ ನಾನು ಸ್ವಲ್ಪ ಮಸಾಲೆ ಹಾಲು, ಅಂದರೆ ಹಾಲಿಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಅರ್ಶಿಣ ಪುಡಿ, ಶುಂಠಿನ ಹಾಕ್ಕೊಂಡು ಬಿಸಿ ಬಿಸಿ ಎಲ್ಲರೂ ಕುಡಿತೀವಿ. ಯಾಕೆ ಅಂದರೆ ಗಂಟ್ಲು ಕಟ್ಟಿಬಿಟ್ಟು ಕಫ ಆಗ್ಬಿಟ್ಟಿದೆ ಎಲ್ಲರಿಗೂ, ಕೆಮ್ಮು ಬಂದ್ಬಿಟ್ಟಿದೆ. ಕಫ ಕೆಮ್ಮಿಗೆ ಈ ಮನೆ ಮದ್ದನ್ನು ಮಾಡ್ಕೊಂಡು ಕುಡಿತಿದ್ದೀವಿ. ಆ್ಯಂಡ್ ಈಗ ಕ್ಯಾರೆಟು ಕೂಡ ಸಾಫ್ಟಾಗಿ ಬಂದಿದೆ. ಆ್ಯಂಡ್ ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಹಾಗೂ ಸ್ವಲ್ಪ ಹಸಿಕಾಯಿನ ತುರ್ಬಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಿದ್ದೀನಿ. ಹಸಿಕಾಯಿ ಬಳಸೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ರೈಸ್. ಹಂಗಾಗಿ ಹಸಿಕಾಯಿನ ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ಆದಮೇಲೆ ರೈಸ್ ಮಾಡಿ ಇಟ್ಕೊಂಡಿರೋವಂಥದ್ದನ್ನು ಹಾಕ್ಕೊತಿದ್ದೀನಿ. ಆ್ಯಂಡ್ ರೈಸ್ ಬಿಸಿ ಇದ್ದಾಗಲೇ ಕಲಿಸ್ಬಾರ್ದು, ಅನ್ನ ಒಂದು ಸ್ವಲ್ಪ ಹೊತ್ತು ಆರಿದ ಮೇಲೆ ಕಲಿಸೋದ್ರಿಂದ ಉದುರುದ್ರುವಾಗಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇನ್ನೊಂದು ಟಿಪ್ ಏನು ಅಂತ ಅಂದರೆ, ಅನ್ನ ಉದುರುದ್ರವಾಗಿ ಬರಬೇಕು ಅಂತ ಅಂದರೆ ಒಂದು ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆ, ಎಣ್ಣೆ ಬೇಡ, ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅನ್ನ ಉದುರುದ್ರವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಟಿಪ್ಪನ್ನು ಟ್ರೈ ಮಾಡಿ. ಆ್ಯಂಡ್ ಈಗ ನಾನು ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಕಾಲು ಸ್ಪೂನಷ್ಟು ಚಕ್ಕೆ ಪೌಡರ್ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ ಕೂಡ ಹಾಕ್ಕೊಂಡು ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಲೆಮನನ್ನು ಫ್ರೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಖಾರ ಏನಾದರೂ ಬೇಕು ಅಂದರೆ ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಆ್ಯಂಡ್ ಸಖತ್ ಟೇಸ್ಟಿಯಾಗಿ ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ಥರ. ಕೆಲವೊಬ್ರು ಮಾಡಬಹುದು ಅಥವಾ ಮಾಡ್ದೇನೂ ಇರಬಹುದು. ನಮ್ಮ ಮನೇಲಿ ಕ್ಯಾರೆಟ್ ಪಲ್ಯ ತಿನ್ನಲ್ಲ ನಮ್ಮ ಮನೆಯವರು. ಸೊ ಹಂಗಾಗಿ ನಾನು ಈ ಥರ ಮಾಡ್ಕೊಡ್ತೀನಿ. ಆ್ಯಂಡ್ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಅಷ್ಟೇ ರುಚಿಯಾಗಿರುತ್ತೆ. ಮಕ್ಳಿಗೆ ಟಿಫನ್ ಬಾಕ್ಸು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಹೆಲ್ದಿ ಆಲ್ಸೋ. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ರೈಸ್. ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಆ್ಯಂಡ್ ಇಷ್ಟ ಅಂದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಆ್ಯಂಡ್ ಇಲ್ಲಿ ಹಾಲು ಕೂಡ ಚೆನ್ನಾಗಿ ಕುದಿ ಬಂದಿದೆ. ಆ್ಯಂಡ್ ನಾನೊಂದು 20 ಮಿನಿಟ್ಸ್ ಚೆನ್ನಾಗಿ ಕುದಿಸ್ತೀನಿ, because ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀನಲ್ವಾ, ಚೆನ್ನಾಗಿ ಕುದಿಸಿ ಬಿಸಿ ಬಿಸಿ ಕೊಡ್ತೀನಿ ಎದ್ದಿದ ತಕ್ಷಣ. ಈ ನಡುವೆ ಕಫ ಎಲ್ಲ ಆಗಿರೋದ್ರಿಂದ ಆ್ಯಂಡ್ ಬೇಗ ರಿಕವರ್ ಆಗ್ತೀವಿ ಈ ಥರ ಒಂದು ಮನೆ ಮದ್ದು ಮಾಡ್ಕೊಂಡು ಕುಡಿಯೋದ್ರಿಂದ.
ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. Because ಅರಿಶಿನ ಎಲ್ಲ ಹಾಕಿರೋದ್ರಿಂದ ತುಂಬಾ ಒಳ್ಳೆಯದು. ಬೇಗ ಕಫ ಎಲ್ಲ ಬೇಗ ರಿಕವರ್ ಆಗ್ತೀವಿ. ಸೊ ಹಂಗಾಗಿ ಮನೇಲೆಲ್ಲರೂ ಮಾಡ್ಕೊಂಡು ಕುಡಿತೀವಿ. ನೀವು ಕೂಡ ಮಾಡ್ಕೊಂಡು ಟ್ರೈ ಮಾಡ್ಬೋದು. ಒಂದು ಸ್ವಲ್ಪ ಬೆಲ್ಲ ಬೇಕಾದರೂ ಆ್ಯಡ್ ಮಾಡ್ಕೋಬೋದು ಹಂಗೆ ಕುಡಿಯೋಕ್ಕಾಗಲ್ಲ ಅಂದರೆ. ಬಟ್ ನಾವು ಮಕ್ಕಳಿಗೆ ನಾನು ರೂಢಿ ಮಾಡಿಲ್ಲ ಜಾಸ್ತಿ ಸ್ವೀಟ್ ಎಲ್ಲ. ಸೊ ಹಂಗಾಗಿ ಹಾಗೇನೆ ಎಲ್ಲರೂ ಕುಡಿತೀವಿ. ಹಂಗಾಗಿ it was very healthy and ಚೆನ್ನಾಗೂ ಇರುತ್ತೆ ಕುಡಿಯೋಕ್ಕೆ. ಬೆಳಗ್ಗೆ ಎದ್ದಿದ ತಕ್ಷಣ ಆ್ಯಂಡ್ ಮಲಗುವಾಗ 2 ಟೈಮ್ಸ್ ಕುಡಿದ್ರೆ ಸಾಕು, 1 to 3 days ಎಲ್ಲ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಮಲಗುವಾಗ ಆದರೆ ಒಂದು ಸ್ವಲ್ಪ ಗಸಗಸೆನೂ ಕೂಡ ಹಾಕ್ಕೊಂಡು ಕುಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಆ್ಯಂಡ್ ಅವತ್ತಿನ ದಿನ ಮೇಕಪ್ ಕೂಡ ಇತ್ತು, ಯಾರ್ದು ಅಲ್ಲ, ನಮ್ಮ ಅಕ್ಕ ಅವ್ರದ್ದೇ ಮೇಕಪ್ ಮಾಡಬೇಕಿತ್ತು. ಸ್ಯಾರಿ ಎಲ್ಲ ಡ್ರಾಪಿಂಗ್ ಮಾಡಿ ಇಟ್ಟಿದ್ದೆ, ಪ್ಯಾಕಪ್ ಮಾಡಿದ್ದೆ ಎಲ್ಲ. ಸ್ಯಾರಿ ಹಿಂದಿನ ದಿನವೇ ತರಿಸ್ಕೊಂಡು ಕ್ಲೀನಾಗಿ ಡ್ರಾಪಿಂಗ್ ಮಾಡಿ ಇಟ್ಟಿದ್ದೆ. ಆ್ಯಂಡ್ ಪರ್ಫೆಕ್ಟಾಗಿ ಬಂದಿತ್ತು ಡ್ರಾಪಿಂಗ್ ಎಲ್ಲ. ಆ್ಯಂಡ್ ಎಲ್ಲ ಲಗೇಜ್ ಎಲ್ಲ ರೆಡಿ ಮಾಡಿಕೊಂಡು ಆ್ಯಂಡ್
ಇವತ್ತು let's get ready with ಒಂದು ಅಮೆಝಾನಿಂದ ಒಂದು ಸೆಟ್ ತರಿಸಿದ್ದೀನಿ. ಅದು ಹೆಂಗಿರುತ್ತೆ ಏನು ಅಂತ ನೋಡೋಣ. ಆ್ಯಂಡ್ ವೇರ್ ಮಾಡಿ ನೋಡಿಸ್ತೀನಿ ಆ್ಯಂಡ್ ಓಪನ್ ಮಾಡಿ ನೋಡಿಸ್ತೀನಿ ಫಸ್ಟು ಯಾವ ಥರ ಇದೆ ಅಂತ. ಗೊತ್ತಿಲ್ಲ, ಈಗಲೇ ನೋಡ್ತಾ ಓಪನ್ ಮಾಡ್ತಾ ಇದ್ದೀನಿ. ಇವಾಗಲೇ ಅನ್ಬಾಕ್ಸ್ ಮಾಡ್ತಾ ಇರೋದು. ಸೈಜು ಯಾವ ಥರ ಇದೆ ಏನೂ ಗೊತ್ತಿಲ್ಲ. Let's see. Okay, ಇದು ಕಿತ್ತೋದ್ಬೇಡ. ಆ್ಯಂಡ್ ಈ ಥರ ಇದೆ. ಆ್ಯಂಡ್ ಇದು ಹಾಗೆ ಈ ಥರ ಸೆಟ್ ಹಾಕೊಂಡು ಬಂದು ನೋಡೋ. ಆ್ಯಂಡ್ ಇಲ್ಲಿ ಬಟನ್ಸ್ ಕೂಡ ಇದೆ ಒಂದೆರಡು. ನಮಗೆ ಫಿಟ್ನೆಸ್ ನೋಡಿಕೊಂಡು we can tie it. Actually ಚೆನ್ನಾಗಿದೆ, ಸಖತ್ತಾಗಿದೆ ಅಲ್ವಾ? Wow, actually it is nice. ಸ್ವಲ್ಪ ಟೋನರ್, ಮಾಯ್ಶ್ಚರೈಸರ್, ಇದು ಟಿಂಟೆಡ್ ಸನ್ಸ್ಕ್ರೀನ್ ಡಾಟ್ ಆ್ಯಂಡ್ ಕೀದು. ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಹಾಗಾಗಿ ತೊಗೊತಾ ಇದ್ದೀನಿ. ಈ ಥರ ಒಂದು 3 ಹ್ಯಾಂಡ್ಸಲ್ಲಿ can take like this. ನೋಡೋಣ ಯಾವ ಥರ ಇರುತ್ತೆ ಅಂತ. ಆ್ಯಂಡ್ this watch ಮುಂಜಾನೆ ಮಂಜಲ್ಲಿ ಪರ್ಫ್ಯೂಮ್. ಎಸ್, ಈಗ let's see the goggles, And ಈ ವಾಚ್, ಈ ಸ್ಪೆಕ್ಸ್ ಅಂತೂ ಫುಲ್ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ಆ್ಯಂಡ್ ನನಗೆ ಹೆಂಗೆ ಕಾಣುತ್ತೆ ಅಂತ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಆ್ಯಂಡ್ ಚೆನ್ನಾಗಿ ಕಾಣಿದ್ರೆ ಇಟ್ಕೊಳ್ಳೋಣ, ಅಥವಾ ಇಲ್ಲಾಂದರೆ ರಿಟರ್ನ್ ಮಾಡೋಣ. And goggles, and let's try. Hello, ಹೆಂಗೆ ಕಾಣ್ತಿದ್ದೀನಿ? ಆ್ಯಂಡ್ ಚೆನ್ನಾಗಿ ಕಾಣ್ತಿದ್ದೀನಾ? Wow guys, look at this guys, ಏನು ಸಖತ್ತಾಗಿ ಕಾಣ್ತಿದೆ ಅಲ್ವಾ? And this is my look.
And thank you guys, thank you so much for watching. And ಈ ವಿಡಿಯೋ ಇಷ್ಟ ಆಗಿದ್ರೆ please don't forget to like, share and subscribe to my channel. Bye, see you in next vlog. Thank you so much.